ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ, ಇದು Krantiyogi. ಮಾನ್ಯರೇ, ವಿಮಾನಯಾನ ಅತ್ಯಂತ ಮನೋರಂಜಕ ಹಾಗೂ ಸುಖಕರವಾದ ಪ್ರಯಾಣ ಅಂದರೆ ತಪ್ಪಾಗೋದಿಲ್ಲ. ಹಾಗೆ ಅಷ್ಟೇ ಅಪಾಯಕಾರಕ ಪ್ರಯಾಣವಾಗಿರುತ್ತೆ. ಯಾವ ಕ್ಷಣದಲ್ಲಾದರೂ ಏನು ಬೇಕಾದರೂ ಆಗಬಹುದು. ಅಂತಹ ದುರ್ಘಟನೆಯೊಂದು ಈ ವರ್ಷದಲ್ಲಿ ಮೊದಲು ನಡೆದು ಹೋಗಿದೆ. ಅದು ಅಹಮದಾಬಾದ್ನ ಏರ್ ಇಂಡಿಯಾ ಕರಾಳ ದುರಂತ. ದಿನಾಂಕ 12/6/25ರ ಮಧ್ಯಾಹ್ನ 1 ಗಂಟೆಗೆ ಸರಿಯಾಗಿ ಅಹಮದಾಬಾದ್ನ ನಿಲ್ದಾಣದಲ್ಲಿ ಏರ್ ಇಂಡಿಯಾ ಒಡೆತನಕ್ಕೆ ಸೇರಿದ ಬೋಯಿಂಗ್ 787 ಡ್ರೀಮ್ ಲೈನರ್ ವಿಮಾನವು ಗಗನಕ್ಕೆ ಹಾರಲು ಸಜ್ಜಾಗಿ ನಿಂತಿತ್ತು. ಸುಮಾರು 242 ಪ್ರಯಾಣಿಕರಲ್ಲಿ 12 ಮಂದಿ ಸಿಬ್ಬಂದಿ ವರ್ಗದವರು ಸೇರಿದಂತೆ 169 ಮಂದಿ ಭಾರತೀಯ ಪ್ರಜೆಗಳು, 53 ಮಂದಿ ಬ್ರಿಟಿಷ್ ಪ್ರಜೆಗಳು, ಒಬ್ಬನೇ ಒಬ್ಬ ಕೆನಡಾದ ಪ್ರಜೆ ಮತ್ತು 7 ಮಂದಿ ಪೋರ್ಚುಗೀಸ್ ಪ್ರಜೆಗಳು ಇದ್ದರು. ನಿಲ್ದಾಣದಲ್ಲಿ ನಿಂತಿದ್ದ ಏರ್ ಇಂಡಿಯಾ ವಿಮಾನ ಲಂಡನ್ಗೆ ಹೋಗಲು ಕಾದು ನಿಂತಿತ್ತು. ಅದೆಷ್ಟು ಕನಸುಗಳನ್ನ, ಆಸೆಗಳನ್ನ, ಕೆಲಸಗಳನ್ನ ಹೊತ್ತು ಕುಳಿತಿದ್ದ ಪ್ರಯಾಣಿಕರು ತಮ್ಮದೇ ಯೋಚನೆಯಲ್ಲಿ ಮುಳುಗಿ ಹೋಗಿದ್ದರು. ವಿಮಾನದಲ್ಲಿ ಪುಟ್ಟ ಪುಟ್ಟ ಮಕ್ಕಳು, ವಯೋವೃದ್ಧರು, ಗಣ್ಯ ವ್ಯಕ್ತಿಗಳು ಸೇರಿ 242 ಜನರು ಕುಳಿತಿದ್ದರು. ಸುಮಾರು 1:30ಕ್ಕೆ ಸರಿಯಾಗಿ ಏರ್ ಇಂಡಿಯಾ ವಿಮಾನ ನಿಲ್ದಾಣದಿಂದ ಟೇಕ್ ಆಫ್ ಆಗಿ ಗಗನದ ಕಡೆ ಜಿಗಿದಿತ್ತು. ಹಾರಿದ 5 ನಿಮಿಷದಲ್ಲಿ ಸುಮಾರು 840 ಅಡಿ ಎತ್ತರಕ್ಕೆ ತಲುಪಿತ್ತು. ತಲುಪಿದ ಕ್ಷಣಾರ್ಧದಲ್ಲೇ ಏರ್ ಇಂಡಿಯಾ ವಿಮಾನ ಪೈಲಟ್ಗಳ ನಿಯಂತ್ರಣ ತಪ್ಪಿ ಒಂದು ಹಾಸ್ಟೆಲ್ನ ಕಟ್ಟಡದ ಮೇಲೆ ಅಪ್ಪಳಿಸಿತ್ತು. ಭಾರತದ ವಿಮಾನಯಾನ ಇತಿಹಾಸದಲ್ಲೇ ಚರ್ಕಿದಾದ್ರಿ ವಿಮಾನ ಅಪಘಾತದ ನಂತರ ಅತಿ ದೊಡ್ಡ ವಿಮಾನ ಅಪಘಾತ ಇದಾಗಿತ್ತು. ವಿಮಾನದಲ್ಲೇ 242 ಮಂದಿ ಇದ್ದರು. ವಿಮಾನ ಬಿದ್ದ ಹಾಸ್ಟೆಲ್ನಲ್ಲಿ ಅದೆಷ್ಟು ಮಂದಿ ಇದ್ದರೆಂದು ಇನ್ನೂ ತಿಳಿದಿಲ್ಲ. ಸುಮಾರು 1 ಲಕ್ಷ ಲೀಟರ್ ಇಂಧನ ತುಂಬಿಕೊಂಡು ಹೋಗುತ್ತಿದ್ದ ವಿಮಾನದ ಅಪಘಾತದ ತೀವ್ರತೆ ಅಂದಾಜಿಸಲು ಅಸಾಧ್ಯ. ಅಷ್ಟು ದೊಡ್ಡ ಪ್ರಮಾಣದ ಪೆಟ್ರೋಲ್ ಒಮ್ಮೆಲೆ ಒಂದೇ ಜಾಗದಲ್ಲಿ ಒತ್ತಿ ಉರಿದರೆ ಪರಿಣಾಮ ಅದೆಷ್ಟು ಘೋರವಾಗಿರಬಹುದು ಅಲ್ವಾ? ಅಹಮದಾಬಾದ್ನ ಮಟ್ಟಿಗೆ ಇದು ಎರಡನೆಯ ವಿಮಾನ ಅಪಘಾತ. 1988ರಲ್ಲಿ ಇದೇ ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ಅಪಘಾತದಲ್ಲಿ 133 ಮಂದಿ ಸಾವಿಗೀಡಾಗಿದ್ರು. ವಿಮಾನದ ಕ್ರಾಶ್ಗೂ ಮುನ್ನ ಏರ್ ಇಂಡಿಯಾದ ಪೈಲಟ್ ಕಂಟ್ರೋಲ್ ರೂಮ್ಗೆ ಎಚ್ಚರಿಕೆ ನೀಡಿದ್ದನಂತೆ. ಪೈಲಟ್ ಸುಮಿತ್ ಸಬರ್ವಾಲ್ಗೆ ಟೇಕ್ ಆಫ್ ಆದಾಗಲೇ ಅನುಮಾನ ಬಂದಿತ್ತಂತೆ. ವಿಮಾನ ಕಟ್ಟಡಕ್ಕೆ ಅಪ್ಪಳಿಸುತ್ತಲೇ ಆ ಜಾಗದಿಂದ ದಟ್ಟವಾದ ಬೆಂಕಿ ಹೊಗೆ ಆವರಿಸಿತ್ತು. ವಿಮಾನದಲ್ಲಿದ್ದ ಪ್ರಯಾಣಿಕರು ಆಗೋ ಈಗೋ ಅನ್ನುವಷ್ಟರಲ್ಲೇ ಅಗಾಧವಾದ ಬೆಂಕಿಗೆ ಬಲಿಯಾಗಿದ್ರು. ಸುಟ್ಟು ಕರಕಲಾದ ದೇಹಗಳು ಛಿದ್ರ ಛಿದ್ರವಾಗಿ ಬಿದ್ದಿದ್ವು. ಇದರ ಬೆನ್ನಲ್ಲೇ ಒಬ್ಬನೇ ಒಬ್ಬ ವ್ಯಕ್ತಿ ದೇಹದ ಗಾಯಗಳಿಂದ ಕಟ್ಟಡದ ಹಿಂದಿನಿಂದ ಓಡಿ ಬಂದು ರಕ್ಷಣಾ ಅಧಿಕಾರಿಗಳ ಬಳಿಗೆ ಬಿದ್ದಿದ್ದ. ಆತನ ಕಣ್ಣಿಗೆ, ಎದೆಯ ಭಾಗಕ್ಕೆ, ಕೈ ಕಾಲುಗಳಿಗೆ ತುಂಬಾನೇ ಪೆಟ್ಟಾಗಿತ್ತು. ಆತನನ್ನ ತಕ್ಷಣ ಆಂಬುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಸಾಗಿಸಲಾಯಿತು. ಈ ವಿಮಾನ ದುರಂತದಿಂದ ಬದುಕುಳಿದ ಒಬ್ಬನೇ ಒಬ್ಬ ವ್ಯಕ್ತಿ ಈ ರಮೇಶ್ ವಿಶ್ವಾಸ್ ಕುಮಾರ್. ಅಲ್ಲಿ ಆತ ಹೇಗೆ ಬದುಕಿದ್ದ ಅನ್ನೋದೇ ಎಲ್ಲರಿಗೂ ಅಚ್ಚರಿಯಾಗಿತ್ತು. ಘಟನಾ ಸ್ಥಳವನ್ನ ನೋಡಿದ್ರೆ ಬೃಹತ್ ಗಾತ್ರದ ಬಾಂಬನ್ನೇ ಹಾಕಿದ್ದಾರೇನೋ ಎನ್ನಿಸುತ್ತಿತ್ತು. ವಿಶ್ವಾಸ್ ಕುಮಾರ್ ಕಿಟಕಿ ಭಾಗದ 11A ಎಂಬ ಸೀಟಿನಲ್ಲಿ ಕುಳಿತಿದ್ದರಂತೆ. ಅಪ್ಪಳಿಸಿದ ಮರುಕ್ಷಣವೇ ಕಿಟಕಿಯಿಂದ ಜಿಗಿದು ಓಡಿ ಬಂದಿದ್ದರಂತೆ.
ಇನ್ನ ಭೂಮಿ ಚೌಹಾನ್ ಅನ್ನೋ ಮಹಿಳೆ ಕೇವಲ 10 ನಿಮಿಷದಲ್ಲಿ ಇದೇ ವಿಮಾನವನ್ನ ಮಿಸ್ ಮಾಡಿಕೊಂಡಿದ್ದರು. ಮನೆಯಲ್ಲಿ ತನ್ನ ಆರಾಧ್ಯ ದೈವ ಗಣೇಶನಿಗೆ ಪೂಜೆ ಮಾಡಿ ಬರುವಷ್ಟರಲ್ಲೇ 10 ನಿಮಿಷ ಲೇಟ್ ಆಗಿತ್ತಂತೆ. ಒಂದು ವೇಳೆ ಪೂಜೆ ಮಾಡದೆ ಸರಿಯಾದ ಸಮಯಕ್ಕೆ ಬಂದಿದ್ದರೆ ಅಲ್ಲಿ ಭೂಮಿ ಚೌಹಾನ್ ದುರಂತದಲ್ಲಿ ಸುಟ್ಟು ಹೋಗಿರುತ್ತಿದ್ದರು. ಹಾಗೆ ಬ್ರಿಟನ್ನ ಪ್ರಯಾಣಿಕನೊಬ್ಬ ಏರ್ ಇಂಡಿಯಾ ವಿಮಾನದಲ್ಲಿ ಆಗ ತಾನೇ ಅಹಮದಾಬಾದ್ಗೆ ಬಂದು ಇಳಿದಿದ್ದನು. 2 ಗಂಟೆಯ ಮೊದಲೇ ನಿಲ್ದಾಣದಲ್ಲಿ ಇಳಿದ ವ್ಯಕ್ತಿ ವಿಮಾನದ ಒಳಗಿನ ಅವ್ಯವಸ್ಥೆಯನ್ನ ಗುರುತಿಸಿದ್ದನಂತೆ. ಹವಾನಿಯಂತ್ರಕ ಹಾಗೆ ಕೆಲವು ಲೈಟುಗಳು, ಸೀಟ್ ಬೆಲ್ಟ್ ಇನ್ನಿತರೆ ಸಾಧನಗಳು ಕೆಲಸ ಮಾಡದ ಕಾರಣ ಅವುಗಳನ್ನ ಫೋಟೋ ತೆಗೆದು ಏರ್ ಇಂಡಿಯಾ ಸಂಸ್ಥೆಗೆ ಟ್ವೀಟ್ ಮಾಡಬೇಕು ಅಂದುಕೊಂಡಿದ್ದನಂತೆ. ವಿಮಾನ ಸರಿಯಾಗಿ ಮೇಂಟೆನೆನ್ಸ್ ಆಗಿಲ್ಲ ಎಂದು ದೂರು ನೀಡುವ ತವಕದಲ್ಲಿದ್ದನಂತೆ. ಆದರೆ ಕೆಲವೇ ಹೊತ್ತಿನ ನಂತರ ಈ ದುರಂತ ನಡೆದು ಹೋಗಿದ್ದು ಅಸಮಾಧಾನ ಉಂಟು ಮಾಡಿತ್ತು. ಆ ಸಮಯದಲ್ಲಿ ವಿದ್ಯಾರ್ಥಿಗಳು ಅದೇ ಕಟ್ಟಡದಲ್ಲಿ ಊಟ ಮಾಡುತ್ತಿದ್ದರಂತೆ. 3 ವೈದ್ಯರು, 2 ವಿದ್ಯಾರ್ಥಿಗಳು ಮೃತಪಟ್ಟಿದ್ದು, ಹಾಗೆ ಹಲವರು ಗಾಯಗೊಂಡಿದ್ದಾರೆ. ಇನ್ನ ಟಾಟಾ ಗ್ರೂಪ್ನ ಒಡೆತನದಲ್ಲಿರೋ ಏರ್ ಇಂಡಿಯಾ ದುರಂತದಿಂದ ನಷ್ಟವನ್ನು ಭರಿಸುವ ಆಶ್ವಾಸನೆಯನ್ನ ನೀಡಲಾಗಿದೆ. ಮೃತರ ಕುಟುಂಬಗಳಿಗೆ ತಲಾ 1 ಕೋಟಿ ರು ಪರಿಹಾರವನ್ನ ನೀಡುವುದಾಗಿ ಟಾಟಾ ಗ್ರೂಪ್ ಘೋಷಣೆ ಮಾಡಿದೆ. ಹಾಗೆ ಗಾಯಾಳುಗಳಿಗೆ ವೈದ್ಯಕೀಯ ವೆಚ್ಚವನ್ನು ಸಹ ಭರಿಸಲಿದೆಯಂತೆ. ಯಾವುದೇ ಅಪಘಾತಗಳು ಕೂಡ ಭಯಾನಕವೇ, ಆದರೆ ವಿಮಾನ ಅಪಘಾತ ಇನ್ನೂ ಭಯ ಹುಟ್ಟಿಸುತ್ತದೆ. ರಸ್ತೆಯ ಮೇಲಿನ ಅಪಘಾತಗಳಲ್ಲಿನ ಭೀಕರತೆಗಿಂತ ಸಮುದ್ರ, ಗಾಳಿಯಲ್ಲಿನ ಅಪಘಾತಗಳು ಹೆಚ್ಚು ಸಾವನ್ನ ಬೇಡುತ್ತವೆ. ತಂತ್ರಜ್ಞಾನ ಎಷ್ಟೇ ಮುಂದುವರೆದರೂ ವಿಧಿಯಾಟ ಎಂಬುದು ಸದಾ ಚಾಲ್ತಿಯಲ್ಲಿರುತ್ತದೆ ಎಂಬುದಕ್ಕೆ ಮತ್ತೊಂದು ಉದಾಹರಣೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ Krantiyogiಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.